ಆಳದಂತ ಬ್ರಿಟಿಷರಿಂದ ಮುಕ್ತಿಗೊಳಿಸ್ಬೇಕು ಅಂತ ಹೇಳಿ ಬಹಳಷ್ಟು ಮಾನ್ಯರು ಅವರು ಹೋರಾಟ ಮಾಡಿ ತಿಂಗಳುಗಟ್ಟಲೆ, ಕೆಲವರು ವರ್ಷಗಳಗಟ್ಟಲೆ ಸೆರೆಮನೆ ವಾಸವನ್ನು ಅನುಭವಿಸಿ, ಇನ್ನು ಕೆಲವರು ನೇಣುಗಂಬವನ್ನ ಏರುವುದರ ಮುಖಾಂತರ ಅವರು ವೀರ ಸ್ವರ್ಗವನ್ನ ಸೇರಿದರು. ಕಾರಣ ಅವರೆಲ್ಲರ ಪರಿಶ್ರಮದಿಂದ, ಅವರೆಲ್ಲರ ಹೋರಾಟದಿಂದ, ಅವರೆಲ್ಲರ ತ್ಯಾಗ ಬಲಿದಾನಗಳಿಂದ ನಾವು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಪಡಿತೀವಿ. ಸ್ವಾತಂತ್ರ್ಯ ಬಂದ ನಂತರ ಸ್ವಾತಂತ್ರ್ಯ ಪಡಿಲಿಕ್ಕೆ ಬಹಳಷ್ಟು ಮಾನ್ಯರು, ಕೆಲವರಾದ್ರೂ ನಾವು ನೆನೆಸ್ಬೇಕಾಗ್ತದೆ ಇವತ್ತಿನ ದಿವಸ. ಅಂತ ಮಹನೀಯರು ಅನಿ ಬೆಸೆಂಟ್ ಅವರಿಂದ ಸೇರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಅಜಿತ್ ಸಿಂಗ್ ಅವರು, ಅರವಿಂದ್ ಘೋಷ್ ಅವರು, ಟಿಪ್ಪು ಸುಲ್ತಾನ್ ಅವರು, ಅಬ್ದುಲ್ ಕಲಾಂ ಆಜಾದ್ ಅವರು, ಕಮಲಾದೇವಿಯವರು, ಚಟ್ಟೋಪಾಧ್ಯಾಯ ಅವರು, ಗೋಪಾಲಕೃಷ್ಣ ಗೋಖಲೆ, ಚಂದ್ರಶೇಖರ್ ಆಜಾದ್, ಚಿತ್ತರಂಜನ್ ದಾಸ್, ದಾದಾ ನವರೋಜಿ, ಬಾಲಗಂಗಾಧರ ತಿಲಕ್, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಸುಖದೇವ್, ರಾಜಗುರು, ಮದನ್ ಮೋಹನ್ ಮಾಳವೀಯ, ಮೋತಿಲಾಲ್ ನೆಹರು, ಮಹಾತ್ಮ ಗಾಂಧಿ ಅವರು, ಜವಾಹರ್ಲಾಲ್ ನೆಹರು ಅವರು, ರವೀಂದ್ರನಾಥ್ ಟ್ಯಾಗೂರ್ ಅವರು, ಲಾಲಾ ಲಜಪತ್ ರಾಯ್ ಅವರು, ಸರ್ವ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು, ಬಹಳಷ್ಟು ಜನ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ತಾತ್ಯಾ ಟೋಪಿ, ರಾಣಿ ಅಬ್ಬಕ್ಕ, ಬಹಳಷ್ಟು ಜನ ಇನ್ನು ಬಿಟ್ಟು ಕೆಲವೇ ಕೆಲವ್ರನ್ನ ಬಹಳಷ್ಟು ಜನ ಅವರ ತ್ಯಾಗದಿಂದ, ಅವರ ಪರಿಶ್ರಮದಿಂದ, ಅವರ ಬಲಿದಾನದಿಂದ ನಾವು ಸ್ವಾತಂತ್ರ್ಯ ಪಡೆದ ನಂತರ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಇಲ್ಲಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ನಾವು ಗಣರಾಜ್ಯೋತ್ಸವ ಅಂತ ಹೇಳಿ ಭಾವಿಸ್ಕೊಂಡು ಅಂದಿನಿಂದ ಈಗ ನಾವು ಎಪ್ಪತ್ತೇಳನೇ ವರ್ಷದ ಒಂದು ಗಣರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಸ್ವಾತಂತ್ರ್ಯಕ್ಕೆ ನಮಗೆ ಪೂರಕವಾಗ್ತವೆ. ಅದರ ನಂತರ ನಾವೆಲ್ಲರೂ ಏಕೀಕರಣ ವ್ಯವಸ್ಥೆಯಲ್ಲಿ ನಾವೆಲ್ಲ ಇದ್ದೀವಿ. ಯಾಕಂದ್ರೆ ಈ ದೇಶವನ್ನ ಬಹಳಷ್ಟು ಕಾಲ ಇಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಅಂತ ಏನು ಸ್ಥಾಪನೆ ಆಗ್ತದೆ ಸ್ವಾತಂತ್ರ್ಯಕ್ಕೋಸ್ಕರ, ಅಂದಿನಿಂದ ಪ್ರಾರಂಭ ಆಗಿ ಸ್ವಾತಂತ್ರ್ಯ ಪಡೆಯುವವರೆಗೂ ಕೂಡ ಆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಇದೆ, ಇವತ್ತು ಕೂಡ ಇದೆ. ಆ ಒಂದು ಮಹಾತ್ಮರನ್ನ ನಾವು ಪಕ್ಷಾತೀತವಾಗಿ ಈಗ ಆ ಸ್ವಾತಂತ್ರ್ಯ ಬಂದ ನಂತರ ಬೇರೆ ಬೇರೆ ಪಕ್ಷಗಳ ಅಧಿಕಾರವನ್ನು ನಾವೆಲ್ಲ ನೋಡಿದೀವಿ. ಅದು ರಾಜಕಾರಣ, ರಾಜಕೀಯ ವ್ಯವಸ್ಥೆಯಲ್ಲಿ ಆ ಪಕ್ಷಗಳು ಅಭಿಪ್ರಾಯಗಳು, ವ್ಯಕ್ತಿಗಳ ಅಭಿಪ್ರಾಯ ಬೇರೆ ಏನೇ ಇದ್ರೂ ಕೂಡ.